ಬನ್ನೇರುಘಟ್ಟದಲ್ಲಿ ಒಂದು ಗಾಡಿ ತುಂಬ ದೀಪಾವಳಿ ಹಬ್ಬದ ದಿವಸ ಬೈಬಲನ್ನು ತಂದು ಇಲ್ಲೇನು ದೇವಸ್ಥಾನಕ್ಕೆ ಹೋಗ್ತಾ ಇದ್ದಾರೆ, ನ್ಯಾಷನಲ್ ಪಾರ್ಕ್ಗೆ ಹೋಗ್ತಾ ಇದ್ದಾರೆ. ಸಂಪೂರ್ಣ ಬೀದಿನಲ್ಲಿ ಹೋಗ್ತಾ ಇರ್ತಕ್ಕಂಥ ಪ್ರತಿಯೊಬ್ಬ ಹಿಂದೂ ಮುಸ್ಲಿಂ ಯಾರನ್ನೂ ನೋಡದೆ ಇವತ್ತು ಅವರು ಹಂಚುತ್ತಾ ಇರ್ತಕ್ಕಂಥದ್ದು. ಯಾವುದೇ ಪರ್ಮಿಷನ್ ಇಲ್ಲ, ಯಾವುದೇ ಇದಿಲ್ಲ. ದೀಪಾವಳಿ ಹಬ್ಬದ ದಿವಸ ಹಿಂದೂಗಳನ್ನ ಮತಾಂತರ ಮಾಡೋದಕ್ಕೋಸ್ಕರ ಇವತ್ತು ಬೈಬಲನ್ನು ಹಂಚ್ತಾ ಇರ್ತಕ್ಕಂಥದ್ದು. ನೀವೆಲ್ಲ ನೋಡ್ಬೋದು ಎಷ್ಟಿದೆ ಈ ಗಾಡಿನಲ್ಲಿ ಅಂತೇಳಿ. ನೋಡಿ ನೋಡಿ ಎಷ್ಟು ಇದಾಗುತ್ತೆ ನೋಡಿ. ನೋಡಿ ಇಲ್ಲಿ ಎಲ್ಲ ಭಾಷೆಯಲ್ಲಿ ತಮಿಳು, ಕನ್ನಡ, ಹಿಂದಿ, ಇನ್ಕ್ಲೂಡಿಂಗ್ ಉರ್ದು.
ಎಲ್ಲ ಭಾಷೆಯಲ್ಲೂ ಇದೆ ಸರ್.
ನೋಡಿ, ಉರ್ದು ಭಾಷೆಯಲ್ಲಿ ಸಹ ಇವತ್ತು ಬೈಬಲನ್ನು ಇವರು ಬನ್ನೇರುಘಟ್ಟ ನ್ಯಾಷನಲ್ ಪಾರ್ಕ್ ರೋಡಲ್ಲಿ ಹಂಚ್ತಾ ಇರ್ತಕ್ಕಂಥದ್ದು. ನೋಡ್ರಿ ಇವ್ರು, ನೋಡ್ರಿ ಇವರೇ ಇದಕ್ಕೆಲ್ಲ ಮುಖ್ಯ ಕಾರಣ.
ಇಲ್ಲಿದ್ದಾರೆ ನೋಡಿ ಇವರು.
ಕಾರಲ್ಲಿ ಬಂದು ವ್ಯವಸ್ಥಿತವಾಗಿ ಮನೆ ಮನೆಗೆ ಹೋಗಿ ಕೊಡ್ತಾ ಇರೋಂಥದ್ದು ಇವರು. ನೋಡಿ, ಇದು ಕನ್ನಡ, ಇದು ಉರ್ದು, ಇದು ಹಿಂದಿ, ಇದು ಇಂಗ್ಲೀಷು, ಇದು ಇಂಗ್ಲೀಷು. ಹಿಂಗೆ ಪ್ರತಿಯೊಂದು ಭಾಷೆಯಲ್ಲಿ ತೆಲುಗು, ತಮಿಳು ಎಲ್ಲ ಭಾಷೆನಲ್ಲೂ ಇವತ್ತು ಏನು ಹಿಂದೂಗಳು ಹಬ್ಬದ ದಿವಸ ನೆಮ್ಮದಿಯಾಗಿ ದೀಪಾವಳಿಯನ್ನು ಮಾಡಬೇಕು ಅಂತಿದ್ದಾರೆ. ಆ ದೀಪಾವಳಿ ದಿವಸನೇ ಇವರು ಮತಾಂತರ ಮಾಡ್ತಕ್ಕಂಥ ದೃಷ್ಟಿಯಿಂದ ಇವತ್ತು ವ್ಯಾಪಕವಾಗಿ ಈ ಒಂದು ಬೈಬಲ್ಗಳನ್ನ ಹಂಚ್ತಕ್ಕಂಥ ಕೆಲಸ ಮಾಡ್ತಾ ಇರ್ತಕ್ಕಂಥದ್ದು. ಇಂಥವ್ರ ವಿರುದ್ಧವಾಗಿ ಕಠಿಣವಾದಂಥ ಕ್ರಮ ಆಗ್ಬೇಕು ಅಂತೇಳಿ ನಾವು ಬಜರಂಗದಳದಿಂದ ಆಗ್ರಹಿಸ್ತಾ ಇರ್ತಕ್ಕಂಥದ್ದು. ಈಗ ಪೊಲೀಸವ್ರನ್ನೆಲ್ಲರನ್ನೂ ಇಲ್ಲೇ ಕರ್ಸಿ ಇದ್ ಮಾಡೋಣ. ಏನಿದು? ಹಾ, ಎಲ್ಲಿಂದ ಬಂದಿರೋದು ನೀವು? ಹಾ, ಎಲ್ಲಿಂದ ಬಂದಿರೋದು? ಅವ್ರ ಫೋಟೋ ಇದರ್ಸೆ. ಕನ್ನಡ, ಹಿಂದಿ ಯಾವ್ದು ಬರ್ತಾ? ತಮಿಳ, ಕನ್ನಡನ, ಹಿಂದಿನ ನೀನು? ಹಾಂ, ಎಲ್ಲಿಂದ ಬಂದಿರೋದು? ಹಾಂ, ದೀಪಾವಳಿ ಹಬ್ಬದ ದಿವಸ ಬಂದ್ಬಿಟ್ಟು ಎಲ್ಲರಿಗೂ ಇಲ್ಲಿ ಬೈಬಲ್.